ನನ್ನ ವಿದ್ಯಾರ್ಥಿಗಳೇ, ಈಗಾಗಲೇ ಹಿಂದಿನ ಅವಧಿಯಲ್ಲಿ ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳ ಘಟಕಾಂಶವನ್ನು ಆಧರಿಸಿ ಅದರಲ್ಲಿ ಕೆಲವು ಕಲಿಕಾಂಶಗಳನ್ನು ನೀವು ಈಗಾಗಲೇ ಗಳಿಸಿದ್ದೀರಿ, ಕಲಿತಿದ್ದೀರಿ. ಅವುಗಳ ಸಾಮರ್ಥ್ಯಗಳಲ್ಲಿ ಬೀಜ ಪದಗಳು, ಬಹುಪದಗಳು, ಬೀಜೋಕ್ತಿಗಳು, ವಿಧಗಳು, ಉದಾಹರಣೆ, ವರ್ಗೀಕರಣ ಮಾಡುವ ಕ್ರಿಯೆಗಳನ್ನು ಈಗಾಗಲೇ ತಿಳ್ಕೊಂಡಿದ್ದೀರಿ. ನಂತರ ಅದರ ಮುಂದುವರೆದ ಭಾಗ ಬಂದಾಗ ಬೀಜೋಕ್ತಿಗಳ ಮೂಲ ಕ್ರಿಯೆಗಳನ್ನು ಅನುಸರಿಸಿ ಸಂಕಲನ ಮತ್ತು ವ್ಯವಕಲನ ಮಾಡುವ ಕ್ರಿಯೆಯನ್ನು ಈಗಾಗಲೇ ತಿಳ್ಕೊಂಡಿದ್ದೀರಿ. ಅದರ ಮುಂದುವರೆದ ಭಾಗದಲ್ಲಿ ಬೀಜೋಕ್ತಿಗಳ ಗುಣಾಕಾರಕ್ಕೆ ಬಂದಾಗ ಏಕಪದೋಕ್ತಿಯಿಂದ ಏಕಪದೋಕ್ತಿಯನ್ನು ಗುಣಿಸುವ ವಿಧಾನವನ್ನು ಕಳೆದ ತರಗತಿಯಲ್ಲಿ ನೀವು ತಿಳ್ಕೊಂಡಿದ್ದೀರಿ. ಹಾಗೆಯೇ ಅದರ ಮುಂದುವರೆದ ಕಲಿಕಾಂಶಕ್ಕೆ ಬಂದರೆ ಬಹುಪದೋಕ್ತಿಯಿಂದ ಏಕಪದೋಕ್ತಿಯನ್ನು ಗುಣಿಸುವುದು ಪ್ರಶ್ನೆ ಶೀರ್ಷಿಕೆ ಈ ರೀತಿ ಇದೆ. ನೀವು ಪ್ರಶ್ನೆಯನ್ನು ಗಮನಿಸಿದಾಗ ಮೊದಲನೇ ಪ್ರಶ್ನೆ ಈ ರೀತಿ ಇದೆ, ನಾಲ್ಕು P comma Q plus R ಅಂತಿದೆ. ಬಟ್ ಇಲ್ಲಿ ನಾವು ಮಾಡಬೇಕಾಗಿರೋದು ಏಕಪದದಿಂದ ದ್ವಿಪದೋಕ್ತಿಯನ್ನು ಗುಣಿಸ್ತಾ ಇದ್ದೇನೆ, ಅಥವಾ ದ್ವಿಪದದಿಂದ ಏಕಪದ ಬೇಕಾದ್ರೆ ಗುಣಿಸ್ಬೋದು. ಮಕ್ಕಳೇ, ಇಲ್ಲಿ ಎಡವಿಭಾಜಕ ನಿಯಮ ಉಪಯೋಗಿಸಿ ಬಳಸ್ತಾನೆ. ನಾಲ್ಕು ಪಿನಿಂದ ಕ್ಯೂ ಪ್ಲಸ್ ಆರ್ ಗುಣಿಸ್ಬೇಕು. ಇಲ್ಲಿ ದ್ವಿಪದೋಕ್ತಿ ಇರತಕ್ಕಂಥ ಮೊದಲನೇ ಪದ ಕ್ಯೂ, ನಾಲ್ಕು ಪಿ ಇಂಟು ಕ್ಯೂ ಪ್ಲಸ್ ನಾಲ್ಕು ಪಿ ಇಂಟು ಆರ್. ಸೊ ನಾಲ್ಕು ಪಿ ಇಂಟು ಕ್ಯೂ ಅನ್ನು ಗುಣಿಸಿ ಎಷ್ಟು ಬರುತ್ತೆ? ಹಾಂ, ನಾಲ್ಕು ಪಿ ಸ್ಕ್ವೇರ್ ಇಲ್ಲ, ನಾಲ್ಕು ಪಿ ಕ್ಯೂ. ಯಾಕೆ? ಪಿ ಮತ್ತು ಕ್ಯೂಗಳು ವಿಜಾತಿ ಬೀಜಾಕ್ಷರಗಳು, ಅವುಗಳ ಗುಣಲಬ್ಧ ನಾಲ್ಕು ಪಿ ಕ್ಯೂನೇ ಆಗಿರುತ್ತೆ. ಪ್ಲಸ್ ಇಲ್ಲಿ ನೋಡಿ, ನಾಲ್ಕು ಪಿ ಇಂಟು ಆರ್ ಅಂದರೆ ನಾಲ್ಕು ಪಿ ಆರ್. ನೇರವಾಗಿ ಗುಣಿಸಿದ್ವಿ. ಇಲ್ಲಿ ಪದಗಳನ್ನು ವಿಂಗಡಣೆ ಮಾಡಿ ಗುಣಾಕಾರ ಮಾಡ್ತಿದ್ವಿ. ನೇರವಾಗಿ ಗುಣಾಕಾರ ಇಟ್ಟರು ಉತ್ತರ ಓಕೆ ಹಲೋ ಮಕ್ಕಳೇ. ಹಾಗೆ ಎರಡನೇ ಸಮಸ್ಯೆ ನೋಡಿ ಈ ರೀತಿ ಇದೆ, A B into A minus B ಅಲ್ವಾ? ಈಗ ಎಡವಿಭಾಜಕ ನಿಯಮದ ಪ್ರಕಾರ ಎ ಬಿ ಇಂದ ಎ ಮೈನಸ್ ಬಿ ಗುಣಿಸ್ತಾನೆ. ಇಲ್ಲಿ ದ್ವಿಪದೋಕ್ತಿಯಲ್ಲಿ ಕಂಡು ಬರುವಂಥ ಮೊದಲನೇ ಪದ ಎ ಅಲ್ವಾ, ಮೈನಸ್ ಇಲ್ಲಿ ನೋಡಿ ಎ ಬಿ ಇಂಟು ಬಿ.
ಕಾಣ್ತಾ ಇದೆಯಾ? ಈಗ ನೋಡಿ, A into A A square plus A square into B minus A into B into B B square, that is A square B minus A B square ಅಲ್ವಾ ಮಕ್ಕಳೇ? ಈಗ ಮುಂದುವರೆದ ಭಾಗ ನೋಡಿ, ಇಲ್ಲಿ ಪ್ರಶ್ನೆ ಈ ರೀತಿ ಇದೆ: ಎ ಪ್ಲಸ್ ಬಿ ಕಾಮ ಏಳು ಎ ಸ್ಕ್ವೇರ್ ಬಿ ಸ್ಕ್ವೇರ್ ಅಂತ ಅಲ್ವಾ? ಇಲ್ಲಿ ಇವೆರಡನ್ನು ಈ ಬಹುಪದೋಕ್ತಿಗಳನ್ನು ನೀವು ಗುಣಾಕಾರ ಮಾಡಬೇಕು. ಇಲ್ಲಿ ಬಲ ವಿಭಾಜಕ ನಿಯಮವನ್ನು ಉಪಯೋಗಿಸ್ತೇನೆ. ಏಕಪದ ಬಲಗಡೆ, ನಾನು ಬಲಗಡೆಯಿಂದಲೇ ಗುಣಿಸ್ತೇನೆ. ಹಾಗಿದ್ದಾಗ ಈ ದ್ವಿಪದೋಕ್ತಿಯಲ್ಲಿ ಬರುವಂತಹ ಮೊದಲನೇ ಪದ ಏಳು ಎ ಸ್ಕ್ವೇರ್ ಬಿ ಸ್ಕ್ವೇರ್, ಇಲ್ಲಿರುವಂತಹ ಮೊದಲನೇ ಪದ A plus of B into ಏಳು ಎ ಸ್ಕ್ವೇರ್ ಬಿ ಸ್ಕ್ವೇರ್ ಆಯ್ತಾ? ಸೊ ಈಗ ಏಳು ಅಂದರೆ ಏಳು, A square into A A cube into B square ಅಲ್ವಾ? ಪ್ಲಸ್ ಏಳು ಅಂದರೆ ಏಳು, ಎ ಸ್ಕ್ವೇರ್ ಇಂಟು ಒಂದು A square, B into B square ಅಂದರೆ ಬಿನ ಘಾತ ಒಂದಿದೆ, ಅವುಗಳ ಘಾತ ಸೂಚಿಗಳನ್ನು ಕೂಡಿ, that is ಏಳು into A cube B square plus ಏಳು into A square B cube. ಇದು ಗುಣಲಬ್ಧ. ಇನ್ನು ಹಿಂದಿನ ತರಗತಿಯಲ್ಲಿ ಅವುಗಳ ಘಾತ ಸೂಚಿಗಳನ್ನು ಕೂಡ ಉತ್ತರ ಹೇಳ್ತಾ ಇದ್ವಿ. ಈಗಾಗಲೇ ನೀವು ಕಲಿಕೆಯಲ್ಲಿ ಪರಿಪಕ್ವವಾಗಿರೋದ್ರಿಂದ ನೇರ ಉತ್ತರ ಹೇಳಲಿಕ್ಕೆ ಸಾಗ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇನ್ನು ಮುಂದುವರೆದ ಸಮಸ್ಯೆಗಳು ಇನ್ನೊಮ್ಮೆ ನೋಡ್ತೀರಾ ಹೇಗೆ ಮಾಡಬೇಕು ಅಂತ ನೋಡಿ. ಎ ಸ್ಕ್ವೇರ್ ಮೈನಸ್ ಒಂಬತ್ತು ಕಾಮ ನಾಲ್ಕು ಎ ಅಲ್ವಾ ಮಕ್ಕಳೇ? ಕಾಣ್ತಾ ಇದೆಯಲ್ವಾ? ಈಗ ಇಲ್ಲಿರುವಂಥ ಮೊದಲನೇ ದ್ವಿಪದೋಕ್ತಿ ಯಾವುದು? A square minus nine into ನಾಲ್ಕು ಎ. ಈಗ ಬಲ ವಿಭಾಜಕ ನಿಯಮದಿಂದ ಏಕಪದೋಕ್ತಿಯಿಂದ ಬಹುಪದೋಕ್ತಿಯನ್ನು ಗುಣಿಸ್ಬೋದು. ನೀವು ಎಡಬದಿಯಿಂದ ಗುಣಿಸಿ, ಬಲಬದಿಯಿಂದ ಗುಣಿಸಿ. ಸೊ ಈಗ ಎ ಸ್ಕ್ವೇರ್ ಇಂಟು ನಾಲ್ಕು ಎ ಮೈನಸ್, ಹಾಂ, ಎಗೇನ್ ಇಲ್ಲಿರುವಂಥದ್ದು ಒಂಬತ್ತಲ್ವ, ಒಂಬತ್ತು ಇಂಟು ನಾಲ್ಕು ಎ. ಈಗ ನೋಡಿ, ಇಲ್ಲಿ ಎ ಸ್ಕ್ವೇರ್ನ ಸಂಖ್ಯಾ ಸಹಗುಣಕ ಒಂದಿದೆ, ಇಲ್ಲಿ ಎನ ಸಂಖ್ಯಾ ಸಹಗುಣಕ ನಾಲ್ಕಿದೆ. ಅದರ ಗುಣಲಬ್ಧ ಎಷ್ಟಾಯಿತು? ನಾಲ್ಕು ಅಂದರೆ ನಾಲ್ಕು. ಹೇಗೆ ಎ ಸ್ಕ್ವೇರ್ ಇಂಟು ಎ ಅನ್ನೋದ್ರ ಗುಣಲಬ್ಧ ಎಷ್ಟಾಗುತ್ತೆ?
ಹಾಂ, ಎ ಕ್ಯೂಬ್ ಆಗುತ್ತೆ ಅಲ್ವಾ? ಪ್ಲಸ್ ಅಲ್ಲ ಮೈನಸ್. ಇಲ್ಲಿ ನೋಡಿ, ಸಂಖ್ಯಾ ಸಹಗುಣಕ ಒಂಬತ್ತು ಮತ್ತು ನಾಲ್ಕಿದೆ, ಅವುಗಳ ಗುಣಲಬ್ಧ ಮೂವತ್ತಾರು. ಚರಾಕ್ಷರ ಏನಾಗತ್ತೆ ಸೊನ್ನೆ ಇದೆ, ಅಂದರೆ ಒಂದು ಒಂದು ಇಂಟು ಏನು ಬಳಸಿದ್ರೆ ಏನು ಬರುತ್ತೆ? ಮೂವತ್ತಾರು ಎ. ಅಲ್ಲಿಗೆ ನಾಲ್ಕು ಎ ಕ್ಯೂಬ್ ಮೈನಸ್ ಮೂವತ್ತಾರು ಎ ಬರ್ತದೆ ಅಲ್ವಾ ಮಕ್ಕಳೇ? ಈಗ ಇನ್ನೊಂದು ಪ್ರಶ್ನೆ ಇದೆ, P Q plus Q R plus R P comma ಸೊನ್ನೆ ಅಲ್ವಾ? ಈಗ ಈ ತ್ರಿಪದೋಕ್ತಿಯನ್ನು ಯಾವುದರಿಂದ ಗುಣಿಸ್ಬೇಕು? ಯಾವುದರಿಂದ ಗುಣಿಸ್ತೀರಿ? ಸೊನ್ನೆಯಿಂದ ಅಲ್ವಾ? ಹೇಗೆ? ತ್ರಿಪದೋಕ್ತಿಯ ಮೊದಲನೇ ಪದ ಪಿ ಕ್ಯೂ ಇಂಟು ಸೊನ್ನೆ, ಎರಡನೇ ಪದ ಕ್ಯೂ ಆರ್ ಇಂಟು ಸೊನ್ನೆ, ಮೂರನೇ ಪದ ಆರ್ ಪಿ ಇಂಟು ಸೊನ್ನೆ. ಓವರಾಲ್ ಓವರಾಲ್ ನೋಡಿ, ಇವುಗಳ ಗುಣಲಬ್ಧ ಯಾವುದೇ ಬೀಜೋಕ್ತಿಯನ್ನು ಸೊನ್ನೆಯಿಂದ ಗುಣಿಸಿ ಅಥವಾ ಯಾವುದೇ ಸೊನ್ನೆಯನ್ನು ಬೀಜೋಕ್ತಿಯಿಂದ ಗುಣಿಸಿದರೆ ಬರುವಂತಹ ಗುಣಲಬ್ಧ ಸೊನ್ನೆನೇ ಆಗಿರುತ್ತೆ ಅಲ್ವಾ ಮಕ್ಕಳೇ? ಮೂರು ಸೊನ್ನೆಗಳು ಕೂಡ ಬರುವಂಥ ಉತ್ತರ ಸೊನ್ನೆ ಅಲ್ವಾ? ಈ ರೀತಿ ಗುಣಾಕಾರವನ್ನು ಮಾಡ್ತೇವೆ. ಈಗ ನಾವೊಂದಿಷ್ಟು ಪ್ರಶ್ನೆಕೋಟಿಯನ್ನು ಇಡ್ತೇವೆ. ಆ ಪ್ರಶ್ನೆಕೋಟಿಯನ್ನು ನೀಡಿದಾಗ ಅದು ಏಕಪದ ಘಾತಾಂಕ ದೊಡ್ಡದಿರ್ಬೋದು, ಅಸಮವಾಗಿರ್ಬೋದು, ಸಜಾತಿ ಬೀಜಪದ ಆಗಿರ್ಬೋದು, ವಿಜಾತಿ ಬೀಜಪದ ಆಗಿರ್ಬೋದು. ಅಂತಹ ಸಮೂಹವನ್ನು ನೀಡಿದಾಗ ಅವುಗಳ ಗುಣಲಬ್ಧವನ್ನು ಹೇಗೆ ಕಂಡುಹಿಡಿಬೇಕು ಅನ್ನೋದ್ರ ಬಗ್ಗೆ ತಿಳಿತೀರಾ? ನೋಡಿ ಮಕ್ಕಳೇ, ಪ್ರಶ್ನೆ ಈ ರೀತಿ ಇದೆ. ಇಲ್ಲಿ ಮೂರು ಏಕಪದೋಕ್ತಿಗಳು ಕೊಟ್ಟಿದ್ದೇವೆ. ಎ ಎ ಸ್ಕ್ವೇರ್ ಎರಡು ಇಂಟು ಎನ ಘಾತ ಇಪ್ಪತ್ತೆರಡು ಪ್ಲಸ್ ಇಂಟು ನಾಲ್ಕು ಎ ಇಂಟು ಇಪ್ಪತ್ತಾರು ಅಂತಿದೆ. ಹಾಗಿದ್ದಾಗ ಇಲ್ಲಿ ನೀವು ಗಮನಿಸಿದಾಗ ಆಧಾರ ಸಂಖ್ಯೆ ಒಂದು ಎ, ಎರಡು ಎ, ನಾಲ್ಕು ಎ ಅಂತ ಇದೆ. ಇಲ್ಲಿ ನಾವು ಫಸ್ಟ್ ಆರಂಭದಲ್ಲಿ ಏನು ಮಾಡೋಣ, ಹಿಂದಿನ ತರಗತಿ ಹೇಳಿದ ಹಾಗೆಯೇ ಇಲ್ಲಿ ಆಧಾರ ಸಂಖ್ಯೆ ಸಹ ಗುಣಕಗಳು ಒಂದು ಗುಂಪು ಮಾಡೋಣ. ಹಾಗಿದ್ದಾಗ ಇದರ ಸಹ ಎ ಸ್ಕ್ವೇರ್ ಸಹ ಗುಣಕ ಒಂದು, ಎನ ಘಾತ ಇಪ್ಪತ್ತೆರಡರ ಸಹ ಗುಣಕ ಎರಡು, ಎನ ಘಾತ ಇಪ್ಪತ್ತಾರರ ಸಹ ಗುಣಕ ನಾಲ್ಕು. ಸಂಖ್ಯಾ ಸಹಗುಣಕ ಗುಂಪು ಮಾಡಿದ್ವಿ. ಹಾಗಾದ್ರೆ ಉಳಿದಿರ್ತಕ್ಕಂಥ ಬೀಜ ಸಹಗುಣಕ ಯಾವುದು?
ಅಲ್ವಾ? ಸೊ ಹೀಗೆ ನೋಡಿ, ನಾಲ್ಕು ಎರಡು ಎಂಟು, ಎಂಟು ಅಂದರೆ ಎಂಟು. ಈಗ ನೋಡಿ, ಏನ ಘಾತ ಆಧಾರ ಸಂಖ್ಯೆ ಸಮನಾಗಿದೆ, ಘಾತಾಂಕಗಳನ್ನು ಕೂಡಬಹುದು ಅಲ್ವಾ? ನೋಡಿ, ಎಂಟು ಇಂಟು ಏನ ಘಾತ ಎಷ್ಟಾಯಿತು? ಹಾಂ, ಅರವತ್ತು ಅಲ್ವಾ? ಸೊ ಅದೇ ತೆರನಾಗಿ ಇನ್ನೊಂದು ಸರಳವಾದ ಸಮಸ್ಯೆ ಇದೆ ಮಕ್ಕಳೇ. ಇಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗ್ತದೆ, ಇಲ್ಲಿ ಆಧಾರ ಸಂಖ್ಯೆ ಸಮನಾಗಿದೆ, ಅವುಗಳ ಘಾತ ಸೂಚಿಗಳು ಇಲ್ಲಿ ತಲೆ ಮೇಲೆ ಏನಿಲ್ಲ ಅಂದ್ರೆ ಒಂದಿದೆ ಅಂತ ಅರ್ಥ. ಒಂದು ಎರಡು ಮೂರು ನಾಲ್ಕಿದೆ. ಹಾಗಿದ್ದಾಗ x into x square into x cube into x to the power of four ಇದನ್ನು ಗುಣಾಕಾರ ಮಾಡಿದರೆ ಬರುವಂತಹ ಗುಣಲಬ್ಧ ಎಷ್ಟು ಬರುತ್ತೆ? ಆಗ ಇವುಗಳ ಘಾತಾಂಕಗಳನ್ನು ಕೂಡಿ, ಎಕ್ಸ್ನ ಘಾತ ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಕೂಡಿ ಎಕ್ಸ್ನ ಘಾತ ಎಂಟು ಅಲ್ವಾ? ಸೊ ಇದೇ ತೆರನಾಗಿ ಕೆಲವು ಭಿನ್ನರಾಶಿಗಳನ್ನು ನೀಡಿದಾಗ ಅಂತಹ ಸಮಸ್ಯೆಗಳ ಗುಣಲಬ್ಧಕ್ಕೆ ಪರಿಹಾರವನ್ನು ಹೇಗೆ ಕಂಡುಹಿಡಿಯಬಹುದು ಅನ್ನೋದ್ರ ಬಗ್ಗೆ ನೋಡೋಣವಾ? ನೋಡಿ, ಸಮಸ್ಯೆ ಈ ರೀತಿ ಇದೆ. Two by three into x y into minus nine by ten into x square y square ಅಂತ ಇದೆ. ಈ ಪ್ರಶ್ನೆಯನ್ನು ಗಮನಿಸಿದಾಗ ಇಲ್ಲಿ ನೀಡಿರುವಂತಹ ಎಲ್ಲ ಸಂಖ್ಯೆಗಳು ಕೂಡ ಭಾಗಲಬ್ಧ ಸಂಖ್ಯೆಗಳೇ ಆಗಿದೆ. ಹಾಗಿದ್ದಾಗ ಎಕ್ಸ್ ವೈನ ಸಂಖ್ಯಾ ಸಹಗುಣಕ ಎಷ್ಟು? ಎರಡು ಬೈ ಮೂರು. ಅದೇ ತೆರನಾಗಿ ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಬೀಜ ಸಹಗುಣಕ, ಇದರ ಸಂಖ್ಯಾ ಸಹಗುಣಕ ಎಷ್ಟಾಗುತ್ತೆ? ಮೈನಸ್ ಒಂಬತ್ತು ಬೈ ಹತ್ತು ಅಲ್ವಾ? ಈಗ ಸಂಖ್ಯಾ ಸಹಗುಣಕ ಒಂದು ಗುಂಪು ಮಾಡಿದ್ವಿ. ಇನ್ನು ಬೀಜ ಸಹಗುಣಕ ಇದೆ ನೋಡಿ, ಎಕ್ಸ್ ವೈ ಇನ್ನೊಂದು ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್. ಇಲ್ಲಿ ನಿಮ್ಗೆ ಕಾಣ್ತಾ ಇದೆ, ಸಂಖ್ಯೆಗಳ ಒಂದು ಗುಂಪನ್ನು ಮಾಡಿದ್ವಿ ಮತ್ತು ಇನ್ನೊಂದು ಗುಂಪು ಯಾವುದು? ಬೀಜ ಸಹಗುಣಕಗಳ ಒಂದು ಗುಂಪನ್ನು ಮಾಡಿದ್ವಿ ಅಲ್ವಾ ಮಕ್ಕಳೇ? ಸೊ ಹಾಗಿದ್ದಾಗ ಇಲ್ಲಿ ನೋಡಿ, ಭಿನ್ನರಾಶಿಯ ಅಂಶ ಮತ್ತು ಛೇದಗಳನ್ನು ಗುಣಿಸೋಣ ಮಕ್ಕಳೇ. ನಾನಿಲ್ಲಿ ಹೋರೆ ಗುಣಾಕಾರ ಮಾಡ್ತೇನೆ. ಮೂರೊಂದೇ ಮೂರು, ಮೂರು ಮೂರನೇ ಒಂಬತ್ತು.
ಆಗ್ಬೋದಾ? ಸೊ ಈಗ ಉಳಿದಿದ್ದೇನೆಂದ್ರೆ ಎರಡು ಬೈ ಒಂದು ಇಂಟು ಮೈನಸ್ ಮೂರು ಬೈ ಹತ್ತು. ಇಲ್ಲ ಎರಡರಿಂದ ಕ್ಯಾನ್ಸಲ್ ಆಗುತ್ತಲ್ಲ, ಎರಡಲ್ಲೇ ಎರಡೈಲೆ ಹತ್ತು ಅಲ್ವಾ? ಈಗ ನೋಡಿ, ಸೊ ಒಂದು ಬೈ ಒಂದು ಇಂಟು ಮೈನಸ್ ಮೂರು ಬೈ ಐದು ಇಂಟು ಇಲ್ಲಿ ನೋಡಿ ಇಲ್ಲಿ ನೋಡಿ ಚರಾಕ್ಷರ ಎಕ್ಸ್ ಇರತಕ್ಕಂಥದ್ದು ಗುಣಿಸೋಣ ಅಲ್ವಾ? ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂದಾಗ ನೋಡಿ ಈ ರೀತಿ ಬರೀತದೆ ಅಲ್ವಾ? ಅದೇ ಥರ ವೈ ಇಂಟು ವೈ ಸ್ಕ್ವೇರ್ ಚರಾಕ್ಷರಗಳ ವಿಂಗಡಿಸೋಣ. ಈಗ plus into minus minus three by five into ನೋಡಿ x square into x square into x ಅಂದರೆ x cube, y square into y ಅಂದರೆ ವೈ ಕ್ಯೂಬ್. ಇದನ್ನು ನೀವು ಬೇರ್ಪಡಿಸ್ಬೋದು, ಬೇರ್ಪಡಿಸ್ತಾನೆ ನೇರವಾಗಿ ಕೂಡ ಉತ್ತರ ಹೇಳ್ಬೋದು. ಅರ್ಥ ಆಯ್ತಾ ಮಕ್ಕಳೇ? ಈಗ ಮುಂದೆ ಇದೇ ರೀತಿ ಇರ್ತಕ್ಕಂಥ ಮತ್ತೊಂದು ಭಾಗಲಬ್ಧ ಸಂಖ್ಯೆಗಳನ್ನು ನೋಡಿ, ಇದನ್ನು ಮಾಡಿದ ರೀತಿಯಲ್ಲಿ ಇದನ್ನು ಗಮನಿಸಿ. ಇಲ್ಲಿ ಒಂದು ಸಮಸ್ಯೆ ಮೂರನೇ ಮೈನಸ್ ಹತ್ತು P into Q cube into ಐದನೇ ಆರು ಪಿ ಕ್ಯೂಬ್ ಕ್ಯೂ ಅಂತಿದೆ. ಹಾಗಿದ್ದಾಗ ಇಲ್ಲಿರುವಂಥ ಭಾಗಲಬ್ಧ ಸಂಖ್ಯೆ ನೋಡಿ, ಭಾಗಲಬ್ಧ ಸಂಖ್ಯೆ ನೋಡಿದಾಗ ಅವೆರಡೂ ಕೂಡ ಬೀಜ ಸಹಗುಣಕದ ಸಂಖ್ಯಾ ಸಹಗುಣಕನೇ ಆಗಿದೆ. ಹಾಗಿದ್ದಾಗ ಈ ಪಿ ಕ್ಯೂ ಕ್ಯೂಬ್ನ ಸಂಖ್ಯಾ ಸಹಗುಣಕ ಮೈನಸ್ ಹತ್ತು ಬೈ ಮೂರು ಇಂಟು ಪಿ ಕ್ಯೂಬ್ ಕ್ಯೂನ ಸಂಖ್ಯಾ ಸಹಗುಣಕ ಆರು ಬೈ ಐದು ಅಲ್ವಾ ಮಕ್ಕಳೇ? ಈಗ ಉಳಿದಿದ್ದೇನು? ಬೀಜ ಸಹಗುಣಕ into P Q cube into P Q cube. ಇಲ್ಲಿ ನಾವು ವರ್ಗೀಕರಣ ಮಾಡಿದ್ವಿ. ಏನು ವರ್ಗೀಕರಣ ಮಾಡಿದ್ವಿ? ಸಂಖ್ಯಾ ಸಹಗುಣಕ ಒಂದು ಗುಂಪು, ಬೀಜ ಸಹಗುಣಕ ಮತ್ತೊಂದು ಗುಂಪು. ಇಲ್ಲಿ ಸಂಖ್ಯಾ ಸಹಗುಣಕ ಇದೆಯಲ್ಲ, ಮೂರೇ ಗುಣಾಕಾರ ಮಾಡಿ. ಐದೊಂದು ಐದು, ಐದು ಎರಡು ಹತ್ತು, ಮೂರೊಂದು ಮೂರು, ಮೂರೆರಡಲೆ ಆರು ಅಲ್ವಾ? ಮೈನಸ್ ಎರಡು ಬೈ ಒಂದು ಇಂಟು ಎರಡು ಬೈ ಒಂದು ಅಲ್ವಾ? ಸೊ ಈಗ ಇಲ್ಲಿ ಗುಂಪು ಮಾಡ್ಕೊಳ್ಳೋಣ. ಚರಾಕ್ಷರ ಪಿ ಇರುವಂಥದ್ದು ಒಂದು ಗುಂಪು, ಕ್ಯೂ ಇರುವಂಥದ್ದು ಇನ್ನೊಂದು ಗುಂಪು ಅಲ್ವಾ? ಸೊ ಹೀಗೆ ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್ ಒಂದೆರಡ ಎರಡು, ಎರಡನೇ ನಾಲ್ಕು, ಮೈನಸ್ ನಾಲ್ಕು ಇಂಟು ಪಿನ ಘಾತ ಮೂರು ಇಂಟು ಪಿ ಇದೆ, ಪಿನ ಘಾತ ನಾಲ್ಕು ಇಂಟು ಕ್ಯೂನ ಘಾತ ನಾಲ್ಕು ಅಲ್ವಾ? ಈ ರೀತಿ ನಾವು ಅದನ್ನು ವಿಂಗಡಿಸ್ತಾ ಅಲ್ವಾ? ಅದೇ ತೆರನಾಗಿ ಒಂದು ಕೋಷ್ಟಕವನ್ನು ಕೊಡ್ತೇವೆ. ಆ ಕೋಷ್ಟಕದಲ್ಲಿ ಹೇಗೆ ನೀವು ಬಹುಪದೋಕ್ತಿಗಳನ್ನು ಗುಣಾಕಾರ ಮಾಡ್ತೀರಿ ಅಂತ ನೋಡೋಣ. ಮಕ್ಕಳ ಗೃಹ ಕೆಲಸಕ್ಕೆ ಪುಟ ಸಂಖ್ಯೆ ನೂರ ಇಪ್ಪತ್ತೆರಡು, ಅಭ್ಯಾಸ ಆರು ಪಾಯಿಂಟ್ ಮೂರು, ಎರಡನೇ ಸಮಸ್ಯೆ ಇದೆ. ಒಂದು ಕೋಷ್ಟಕ ಇದೆ. ಆ ಕೋಷ್ಟಕದಲ್ಲಿರುವಂತಹ ಎರಡು ಪದೋಕ್ತಿಗಳನ್ನು ನೀಡಿದ್ದಾರೆ, ಏಕಪದೋಕ್ತಿ ಮತ್ತು ದ್ವಿಪದೋಕ್ತಿ, ಅಥವಾ ತ್ರಿಪದೋಕ್ತಿ ಮತ್ತು ಏಕಪದೋಕ್ತಿ ತ್ರಿಪದೋಕ್ತಿಗಳನ್ನು ನೀಡಿದ್ದಾರೆ. ಅವುಗಳನ್ನು ಆ ಗುಣಲಬ್ಧವನ್ನು ಗೃಹ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಹಾಗೆ ಮತ್ತೊಂದು ಸಮಸ್ಯೆ ಈ ರೀತಿಯಾದ ಭಿನ್ನವಾಗಿರುವಂಥದ್ದು, ಮೂರು ಎಕ್ಸ್ ಇಂಟು ನಾಲ್ಕು ಎಕ್ಸ್ ಮೈನಸ್ ಐದು ಪ್ಲಸ್ ಮೂರು. ಬೀಜೋಕ್ತಿಯನ್ನು ಸಂಕ್ಷೇಪಿಸಿ ಎಕ್ಸ್ಗೆ ಕೆಳಗೆ ಕೊಟ್ಟಿರುವ ಬೆಲೆಗಳಿಗೆ ಅದರ ಬೆಲೆ ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ ಅದರಲ್ಲಿ ಎಕ್ಸ್ ಈಕ್ವಲ್ಸ್ ಮೂರು, ಎರಡನೇ ಪ್ರಶ್ನೆ ಎಕ್ಸ್ ಈಕ್ವಲ್ಸ್ ಎರಡನೇ ಒಂದು ಅಲ್ವಾ ಮಕ್ಕಳೇ? ಪ್ರಶ್ನೆ ನೋಡಲಿಕ್ಕೆ ದೀರ್ಘವಾಗಿದೆ, ಆದರೆ ಉತ್ತರ ಬರೆಯುವ ಕ್ರಮ ಸಾಕಷ್ಟು ಸರಳತೆಯಿಂದ ಕೂಡಿದೆ. ಮಕ್ಕಳೇ, ಪ್ರಶ್ನೆ ಹೇಳಿಕೆಯಲ್ಲಿರ್ತಕ್ಕಂಥ ಬಹುಪದೋಕ್ತಿ ಇದು ಮೂರು ಎಕ್ಸ್ ಇಂಟು ನಾಲ್ಕು ಎಕ್ಸ್ ಮೈನಸ್ ಐದು ಆರ್ ಪ್ಲಸ್ ಮೂರು. ಬಟ್ ನಮ್ಮ ಕ್ವಶನ್ ಏನಿದೆ, ಎಕ್ಸ್ ಈಕ್ವಲ್ಸ್ ಮೂರು ಆದಾಗ ಅಲ್ವಾ? ಈ ಬಹುಪದೋಕ್ತಿಗೆ ಬಹುಪದೋಕ್ತಿಯನ್ನು ಸಂಕ್ಷೇಪಿಸಿ ಅಂದರೆ ಗುಣಾಕಾರ ಮಾಡಿ ಗುಣಲಬ್ಧವನ್ನು ಕಂಡುಹಿಡಿದು ಆನಂತರ ಎಕ್ಸ್ನ ಬೆಲೆಯನ್ನು ಆದೇಶ ಮಾಡಿದಾಗ ಬರುವಂತಹ ಉತ್ತರ ಏನು ಅಂತೇಳಿ ನೀವು ಗಮನಿಸಬೇಕಾಗ್ತದೆ, ಸರಿನಾ? ಅಥವಾ ನೇರವಾಗಿ ಎಕ್ಸ್ನ ಬೆಲೆ ಹಾಕಿದ್ರು ಕೂಡ ಉತ್ತರ ಬರುತ್ತೆ. ಬಟ್ ಅಲ್ಲಿ ಹೇಳಿರ್ತಕ್ಕಂಥ ಹೇಳಿಕೆ ಏನಿದೆ, ಬೀಜೋಕ್ತಿಯನ್ನು ಸಂಕ್ಷೇಪಿಸಿ ಹಾ ಎಕ್ಸ್ಗೆ ಕೆಳಗೆ ಕೊಟ್ಟಿರೋ ಬೆಲೆಗಳಿಗೆ ಅದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ. ಹಾಗಿದ್ದಾಗ ನಾವು ಗುಣಾಕಾರ ಮಾಡಲೇಬೇಕು. ಏಕಪದದಿಂದ ದ್ವಿಪದೋಕ್ತಿಯನ್ನು ಗುಣಿಸ್ತಾ ಇದ್ದೀವಿ. That is ಮೂರು ಎಕ್ಸ್ ಇಂಟು ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಇಂಟು ಐದು ಅಲ್ವಾ? ಸೊ ಪ್ಲಸ್ ಸ್ಥಿರಪದ ಮೂರು. ಈಗ ನೋಡಿ, ಮೂರು ನಾಲ್ಕೇ ಹನ್ನೆರಡು, x into x x square, again ಐದು ಮೂರಲೆ ಹದಿನೈದು ಎಕ್ಸ್ ಪ್ಲಸ್ ಮೂರು. ಈಗ ಇದು ಒಂದು ಬಹುಪದೋಕ್ತಿ ಬಂತು ನಿಮಗೆ. ಸೊ ಇದು ಬಹುಪದೋಕ್ತಿ ಬಂದಮೇಲೆ ಇದಕ್ಕೆ ನಾವು ಯಾವ ಬೆಲೆಯನ್ನು ಆದೇಶ ಮಾಡಬೇಕು? ಎಕ್ಸ್ ಈಕ್ವಲ್ಸ್ ಮೂರು ಆದಾಗ ಅಲ್ವಾ? ಎಕ್ಸ್ ಈಕ್ವಲ್ಸ್ ಮೂರು ಆದಾಗ ಅಂದಾಗ ಇದೇ ತಾನೇ ಬಹುಪದೋಕ್ತಿ. ಈ ಬಹುಪದೋಕ್ತಿ ಇಲ್ಲಿ ಚರಾಕ್ಷರ ಎಕ್ಸ್ ಇರೋ ಕಡೆ ಮೂರನ್ನು ಆದೇಶ ಮಾಡಬೇಕು, ಅಲ್ವಾ? ಸೊ ಹನ್ನೆರಡು ಮೂರರ ವರ್ಗ ಅಂದರೆ ಒಂಬತ್ತು ಮೈನಸ್ ಹದಿನೈದು ಮೂರಲೆ ನಲವತ್ತೈದು ಪ್ಲಸ್ ಮೂರು, ಹನ್ನೆರಡು ಮೂರಲೆ ನೂರ ಎಂಟು. ಮಕ್ಕಳೇ, ಮೂರಲ್ಲಿ ಪ್ಲಸ್ ಮೂರಲ್ಲಿ ಮೈನಸ್ ನಲವತ್ತೈದು ಕಳೆದ್ರೆ ಬರುವಂತಹ ಉತ್ತರ ಮೈನಸ್ ನಲವತ್ತೆರಡು. ಹಾಗಾದರೆ ನೂರ ಎಂಟರಲ್ಲಿ ನೂರ ಎಂಟರಲ್ಲಿ ನಲವತ್ತೆರಡು ಕಳೆಯೋಣ. ಎಂಟರಲ್ಲಿ ಎರಡು ಅಂದರೆ ಆರು, ಸೊನ್ನೆ ನಾಲ್ಕು ಹೋಗಲ್ಲ, ಹತ್ತರ ನಾಲ್ಕು ಹೋದರೆ ಆರು. ಹಾಗಾದರೆ ಅದರ ನಿರ್ಧರಿತ ಬೆಲೆ ಎಷ್ಟಾಯಿತು? ಅರವತ್ತಾರು ಅಲ್ವಾ ಮಕ್ಕಳೇ? ಅವು ಬೀಜೋಕ್ತಿಯನ್ನು ಸಂಕ್ಷೇಪಿಸಿ ಅಂತ ಪ್ರಶ್ನೆ ಇದೆ. ನೇರವಾಗಿ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದರೆ ಆ ಗುಣಾಕಾರ ಮಾಡಿದರೆ ಎಕ್ಸ್ನ ನೀಡಿರ್ತಕ್ಕಂಥ ಬೆಲೆಯನ್ನು ಆದೇಶ ಮಾಡಬಹುದು. ಒಂದು ಸೆಕೆಂಡ್, ಅದರಲ್ಲೇ ಮತ್ತೊಂದು ಎರಡನೇ ಪ್ರಶ್ನೆ ಉಪ ಪ್ರಶ್ನೆ ಏನಿದೆ ಅಂದರೆ ಎಕ್ಸ್ ಈಕ್ವಲ್ಸ್ ಒಂದು ಬೈ ಎರಡು ಆದಾಗ ಅಂತ ಇದೆ. ಆ ನೀಡಿರುವಂತಹ ಬಹುಪದೋಕ್ತಿಯನ್ನು ಬರ್ಕೊಡಿ ಅಲ್ವಾ, ಪ್ಲಸ್ ಮೂರು. ಈಗ ಇದನ್ನು ಗುಣಾಕಾರ ಮಾಡಿ ಹೇಗೆ ಮಾಡ್ತೀರಿ ನೋಡಿ, ಮೂರು ಎಕ್ಸ್ ನಿಂದಲೇ ಗುಣಿಸಿ, ಮೂರು ಎಕ್ಸ್ ಈಗ ನೇರ ಗುಣಾಕಾರ ಮಾಡಬೇಡ ಮಕ್ಕಳೇ. ನೋಡಿ, ಇದುವರೆಗೂ ಈ ಥರ ಪದಗಳ ವಿಭಜನೆ ಮಾಡಿ ಗುಣಾಕಾರ ಮಾಡೋದು ಕಲ್ತಿದ್ವಿ. ಈಗ ನೇರ ವಿಧಾನದಲ್ಲಿ ಗುಣಾಕಾರ ಮಾಡಲಿಕ್ಕೆ ನೋಡೋಣ. ಮೊದಲು ಸಂಖ್ಯಾ ಸಹಗುಣಕ ಗುಣಿಸಿ, ಮೂರು ನಾಲ್ಕಲೆ ಹನ್ನೆರಡು, x into x x okay, again plus into minus minus ಮೂರೈಲೆ ಹದಿನೈದು ಇಂಟು ಎಕ್ಸ್ ಪ್ಲಸ್ ಮೂರು. ಇದೇ ಥರ ಬಹುಪದೋಕ್ತಿ ಬಂದಿತ್ತು. ಈಗ ಇದಕ್ಕೆ ಎಕ್ಸ್ನ ಬೆಲೆ ಏನಂತಿದೆ ಆದೇಶ ಮಾಡಬೇಕಾಗಿರೋದು, ಎಕ್ಸ್ ಈಕ್ವಲ್ಸ್ ಹಾಂ ಹನ್ನೆರಡು ಒಂದು ಬೈ ಎರಡು ಆದಾಗ ಒಂದು ಭಾಗದ ಸಂಖ್ಯೆ ಕೊಡ್ತಾ ಇದ್ದಾರೆ. ಸೊ ಹನ್ನೆರಡು ಇಂಟು ಎಕ್ಸ್ ಬೆಲೆ ಎಷ್ಟಿದೆ? ಒಂದು ಬೈ ಎರಡು ಅಲ್ವಾ, ಪ್ಲಸ್ ಮೂರು. ಸೊ ಹನ್ನೆರಡು ಇಂಟು ಒಂದರ ವರ್ಗ ಅಂದರೆ ಒಂದು, ಎರಡರ ವರ್ಗ ನಾಲ್ಕು, ಅಲ್ಲಿಗೆ ಎಷ್ಟಾಯ್ತಿದು? ಹನ್ನೆರಡು ಇಂಟು ಒಂದು ಬೈ ನಾಲ್ಕು. ಇಲ್ಲಿ ನಾಲ್ಕರಿಂದ ಹನ್ನೆರಡು ಗುಣಿಸ್ಬೋದಲ್ಲ, ಮೂರು ನಾಲ್ಕಲೆ ಹನ್ನೆರಡು ಅಲ್ವಾ, ಮೈನಸ್ ಇಲ್ಲಿ ಎರಡು ಮತ್ತು ಹದಿನೈದು ಭಾಗವಾಗಲ್ಲ, ಎರಡರಿಂದ ಬೆಸ ಸಂಖ್ಯೆ ಭಾಗವಾಗೋದೇ ಇಲ್ಲ. ಆದ್ದರಿಂದ ಅಂಶ ಅಂಶ ಗುಣಿಸಿ ಛೇದ ಛೇದ ಗುಣಿಸಿ ಹದಿನೈದು ಬೈ ಎರಡು ಪ್ಲಸ್ ಮೂರು. ಈಗ ನೋಡಿ ಮಕ್ಕಳೇ, ಮೂರು ಅಂದರೆ ಮೂರು ಅಲ್ವಾ. ಸೊ ಅಗೇನ್ ಮೈನಸ್ ಹದಿನೈದು ಬೈ ಎರಡು ಪ್ಲಸ್ ಮೂರು ಅಲ್ವಾ. ಮೂರು ಪ್ಲಸ್ ಮೂರು ಅಂದರೆ ಎಷ್ಟಾಯಿತು? ಆರು. ಈಗ ಇದು ಹದಿನೈದು ಬೈ ಎರಡು ಇದೆ, ಇಲ್ಲಿ ಲಾಸ ತಗೊಳ್ಳೋಣ.
ಲಾಸಹ ಒಂದು ಮತ್ತು ಎರಡಕ್ಕೆ ಲಾಸಹ ಎಷ್ಟು? ಎರಡು. ಒಂದೆರಡು ಎರಡು, ಆರರಲ್ಲೇ ಹನ್ನೆರಡು ಮೈನಸ್ ಎರಡರಲ್ಲೇ ಎರಡು, ಹದಿನೈದು ಒಂದೇ ಹದಿನೈದು. ಸೊ ಹನ್ನೆರಡರಲ್ಲಿ ಹದಿನೈದು ಕಳೆದ್ರೆ ಬರುವಂತಹ ಉತ್ತರ ಮೈನಸ್ ಮೂರು ಬೈ ಎರಡು ಅಲ್ವಾ? ಈ ರೀತಿ ಇದನ್ನು ಆದಷ್ಟು ಸ್ವೀಕರಿಸ್ತಾ ಹೋಗ್ತೇವೆ. ಹಾಗಾದರೆ ಮತ್ತೊಂದು ಬೀಜೋಕ್ತಿಯನ್ನು ಕೊಡ್ತೇವೆ. ಆ ಬೀಜೋಕ್ತಿಗೆ ಆ ಬಹುಪದೋಕ್ತಿಯಲ್ಲಿ ಪೂರ್ಣ ಸಂಖ್ಯೆಗಳನ್ನು ನೀಡಿದಾಗ ಅವುಗಳ ಬೆಲೆಗಳನ್ನು ಹೇಗೆ ಕಂಡುಹಿಡ್ತೀವಿ ಅನ್ನೋದನ್ನ ಪರಿಶೀಲಿಸೋಣ. ನೋಡಿ, ಇಲ್ಲಿರುವಂತಹ ಸಮಸ್ಯೆ ಹಿಂದಿನ ಸಮಸ್ಯೆಗೂ ಹೋಲಿಕೆ ಸಾಮೀಪ್ಯಕ್ಕೆ ಬರ್ತದೆ. ಅಲ್ಲಿ ಚರಾಕ್ಷರ ಎಕ್ಸ್ ಅನ್ನು ಒಳಗೊಂಡಿತ್ತು, ಇಲ್ಲಿ ಬಹುಪದೋಕ್ತಿ ಎ ಅನ್ನು ಒಳಗೊಂಡಿತ್ತು. A into A square plus A plus ಒಂದು ಪ್ಲಸ್ ಐದು ಬೀಜೋಕ್ತಿಯನ್ನು ಸಂಕ್ಷೇಪಿಸಿ ಎಗೆ ಕೆಳಗೆ ಕೊಟ್ಟಿರುವ ಬೆಲೆಗಳಲ್ಲಿ ಅದರ ಬೆಲೆ ಕಂಡುಹಿಡಿಯಿರಿ. ಅಂದರೆ ನೀಡಿರುವಂತಹ ಪ್ರಶ್ನೆಗಳಲ್ಲಿ ನೋಡಿ, ಮೈನಸ್ ಒಂದು, ಒಂದು ಮತ್ತು ಸೊನ್ನೆ ಆದಾಗ ಬಹುಪದೋಕ್ತಿಯ ಬೆಲೆಯನ್ನು ನಿರ್ಧರಿಸಬೇಕು. ಇಲ್ಲಿ ನೀಡಿರುವಂತಹ ಬಹುಪದೋಕ್ತಿ A into A square plus A plus ಒಂದು ಪ್ಲಸ್ ಐದು. ಈಗ ಈ ಬಹುಪದೋಕ್ತಿಯನ್ನು ಸಂಕ್ಷೇಪಿಸ್ಬೇಕು ನಾವು. ನೇರವಾಗಿ ಅಲ್ಲಿ ನೀಡಿರುವಂತಹ ಮೌಲ್ಯವನ್ನು ನೀಡೋದಿಲ್ಲ, ಬೆಲೆಯನ್ನು. ಹಾಗಿದ್ದಾಗ ನೇರ ಗುಣಾಕಾರ ಮಾಡಿ, ವಿಭಜನೆ ಮಾಡೋದು ಬೇಡ. ಎ ಇಂಟು ಎ ಸ್ಕ್ವೇರ್ ಹಾಂ A cube, again A into A A square plus A into ಒಂದು ಎ ಪ್ಲಸ್ ಐದು ಅಲ್ವಾ? ಈಗ ಬನ್ನಿ, A cube plus A square plus A plus ಐದು ಇದೆ ಅಲ್ವಾ? ಈಗ ಇಲ್ಲಿ ಎಗೆ ಏನು ಬೆಲೆ ಆದೇಶ ಮಾಡಬೇಕು ಅಂತ ಹೇಳಿದ್ರೆ ನಾವು A is equal to minus ಒಂದು ಆದಾಗ ಅಲ್ವಾ? ಈಗ ಎಲ್ಲಿ ಎ ಇದೆಯೋ ಅಲ್ಲಿ ಮೈನಸ್ ಒಂದನ್ನು ಆದೇಶ ಮಾಡಿ ಅಲ್ವಾ? ಸೊ ಮೈನಸ್ ಒಂದು ಹೋಲ್ ಕ್ಯೂಬ್ ಅಂತಿದೆ. ಹಾಂ, ಮೈನಸ್ ಒಂದು ಮೂರು ಬಾರಿ ಗುಣಿಸಿ ಬರುವಂತಹ ಉತ್ತರ ಮೈನಸ್ ಒಂದು ಪ್ಲಸ್ ಆಫ್ ಮೈನಸ್ ಒಂದು ಹೋಲ್ ಸ್ಕ್ವೇರ್ ಅಂದರೆ ಮೈನಸ್ ಒಂದರ ವರ್ಗ ಪ್ಲಸ್ ಒಂದು, ಹೇಗೆ ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು ಪ್ಲಸ್ ಐದು. ನೋಡಿ, ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್ ಆಯಿತು. ಹೇಗೆ ಉಳಿದಿದ್ದಿಲ್ಲ ಏನು ಮೈನಸ್ ಒಂದು ಪ್ಲಸ್ ಐದು. ಹಾಗಾದರೆ ಮೈನಸ್ ಒಂದರಲ್ಲಿ ಐದನ್ನು ಕಳೆದ್ರೆ ಬರುವಂತಹ ಉತ್ತರ ಎಷ್ಟು? ನಾಲ್ಕು ಅಲ್ವಾ ಮಕ್ಕಳೇ? ಸೊ ಅದೇ ಥರನಾಗಿ ಇದೇ ಬಹುಪದೋಕ್ತಿಗೆ ಚರಾಕ್ಷರ ಎಗೆ ನೀಡಿರುವಂತಹ ಎಗೆ ನೀಡಿರುವಂತಹ ಬೆಲೆ ಏನಾಗಿರ್ಬೇಕು ನೋಡಿ, ಒಂದು ಅಲ್ವಾ? ನಿರ್ಧರಿತ ಬೆಲೆಯನ್ನು ಪರಿಗಣಿಸೋಕ್ಕಿಂತ ಮುಂಚೆ ಈ ಬೀಜೋಕ್ತಿಯನ್ನು ಸಂಕ್ಷೇಪಿಸೋಣ. ಹೇಗೆ? ಏಕಪದದಿಂದ ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡಿ. That is a into a square a cube, a into a a square plus a into ಒಂದು ಎ ಅಲ್ವಾ? ಈಗ ಇಲ್ಲಿ ಎಗೆ ನಾವು ಮೌಲ್ಯ ಏನಿರಬೇಕು? ಒಂದು ಆದಾಗ. ಸೊ ಇಲ್ಲಿ ಎ ಬೆಲೆ ಒಂದು ಕೊಡಿ. ಸೊ ಈಗ ನೋಡಿ, ಇಲ್ಲಿ ಪ್ರತಿ ಹಂತದಲ್ಲೂ ಕೂಡ ಚರ ಅಕ್ಷರ ಎಗೆ ಬೆಲೆ ನೀಡ್ತಾ ಬಂದಿರ್ತವೆ. ಸೊ ಹಾಗಿದ್ದಾಗ ಇಲ್ಲಿ ಮೈನಸ್ ಒಂದರ ಘನ ಒಂದು ಅಂತ ಹೇಳಿದ್ರಿ ಅಲ್ವಾ? ಈಗ ನನ್ನ ಪ್ರಶ್ನೆ, ಒಂದರ ಘನ, ಧನಾತ್ಮಕ ಸಂಖ್ಯೆ ಒಂದರ ಘನ ಒಂದು ಪ್ಲಸ್ ಒಂದರ ವರ್ಗ ಒಂದು ಪ್ಲಸ್ ಒಂದು ಪ್ಲಸ್ ಐದು, ಅಷ್ಟನ್ನು ಕೂಡಿ ಐದು ಮೂರು ಎಂಟು ಅಲ್ವಾ? ಮೈನಸ್ ಒಂದನ್ನು ನೀಡಿದಾಗ ಬರುವಂತಹ ಉತ್ತರ ನಿರ್ಧಾರಿತ ಮೌಲ್ಯ ನಾಲ್ಕಾದರೆ ಅದೇ ಬಹುಪದೋಕ್ತಿಯನ್ನು ಪ್ಲಸ್ ಒಂದು ನೀಡಿದಾಗ ಬರುವಂತಹ ಉತ್ತರ ಅದರ ಎರಡು ಪಟ್ಟಾಗಿದೆ ಅಲ್ವಾ ಮಕ್ಕಳೇ? ಹಾಗಿದ್ದಾಗ ಗೃಹ ಕೆಲಸದಲ್ಲಿ ಸೊನ್ನೆ ನೀಡಿದಾಗ ಅದರ ಮೌಲ್ಯವನ್ನು ಕಂಡುಹಿಡಿತೀರಲ್ವಾ?